ಅದೇ ಹೊಡ್ರಿ ಅದೇ.
ಸರ್, ಹೇಳಿ ಸರ್.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಆನಂದ್ ರಾಜ್, ನಿರ್ದೇಶಕರು, ಮಾರ್ಗದರ್ಶಿ ಸಂಸ್ಥೆ ಕಲಬುರಗಿ.
ಕ್ಲೋಸ್ ಬರ್ರಿ ಸರ.
ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂತಂದ್ರೆಗಿನ, ಬಾಲ್ಯ ವಿವಾಹ ಮುಕ್ತ ಭಾರತ ಅಂತೇಳಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ಕೇಂದ್ರ ಸರ್ಕಾರದಲ್ಲಿ ಮಾನ್ಯ ಸಚಿವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅದರ ಪ್ರಯುಕ್ತವಾಗಿ ನಿನ್ನೆ ಕೂಡ ನಾವು ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಕಾನೂನು ಪ್ರಾಧಿಕಾರಗಳ ಸೇವೆಗಳ ಪ್ರಾಧಿಕಾರ ಕಲಬುರಗಿ ಇವರ ನೇತೃತ್ವದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾದಂಥ ಶ್ರೀನಿವಾಸ್ ನವಲೆ ಅವರು ಸರ್ ಅವರು ಮತ್ತು ಕಮಿಷನರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ, ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸೊ ಅಲ್ಲಿ ನಾವು ಪ್ರಮಾಣ ವಚನವನ್ನು, ಅಂದರೆ ಮಕ್ಕಳು 18 ವರ್ಷದ ಒಳಗಿನ ಮಕ್ಕಳು ಮದುವೆ ಆಗೋದಿಲ್ಲ, ನಾವು ಆಗೋಂಗಿಲ್ಲ, ಮತ್ತು ಯಾರನ್ನು ಇಂಥ ಪ್ರಕರಣಗಳು ಕಂಡು ಬಂದರೆ ನಾವು ಮೇಲಾಧಿಕಾರಿಗಳಿಗೆ ಮತ್ತು 1098 ಮಕ್ಕಳ ಸಹಾಯವಾಣಿಗೆ ತಿಳಿಸ್ತೀವಿ ಮತ್ತು 112ಕ್ಕೆ ತಿಳಿಸ್ತೀವಿ ಎಂಬುದಾಗಿ ಒಂದು ಪ್ರಮಾಣ ವಚನವನ್ನು ಬೋಧನೆ ಮಾಡಿದೆವು. ಅದರ ಮುಂದುವರೆದ ಭಾಗವಾಗಿ ನಿನ್ನೆ ರಾತ್ರಿ ಕೂಡ ನಾವು ಸುಮಾರು 9 ಹಳ್ಳಿಗಳಲ್ಲಿ ಮುಂಬತ್ತಿ ಮೆರವಣಿಗೆ ಮಾಡುವುದರ ಮೂಲಕ ಮತ್ತು ಹಳ್ಳಿಗಳಲ್ಲಿ ಬಾಲ್ಯ ವಿವಾಹ ಮಾಡುವುದಿಲ್ಲ, ಮಾಡುವುದಕ್ಕೆ ಬಿಡುವುದಿಲ್ಲ ಎಂಬ ಒಂದು ಘೋಷಣೆಗಳನ್ನು ಕೂಗುತ್ತಾ ಹಳ್ಳಿಗಳಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು. ಸೊ ಸುಮಾರು ಇದಕ್ಕಿಂತ ಪೂರ್ವ ಸಿದ್ಧತೆಯಾಗಿ ಕೂಡ ನಾವು ಸುಮಾರು ಹಳ್ಳಿಗಳಲ್ಲಿ ಒಂದು 350ಕ್ಕೂ ಹೆಚ್ಚು ಈ ಒಂದು ಪ್ಲಡ್ಜ್ಗಳನ್ನು, ಪ್ರಮಾಣ ವಚನ ಬೋಧನೆಯನ್ನು ನಾವು ಅಂಗನವಾಡಿ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ ಮತ್ತು ಕುಟುಂಬ ಮಟ್ಟದಲ್ಲಿ ಮತ್ತು ವೈಯಕ್ತಿಕವಾಗಿ ಕೂಡ ನಾವು ಈ ಒಂದು ಪ್ಲಡ್ಜ್ಗಳನ್ನು ಮಾಡಿದ್ದೇವೆ. ಸೊ ಸುಮಾರು 6,885 ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಿಂದುಗಡೆ ನಿನ್ನೆ ಕೂಡ ಈ ಒಂದು ಡಿಸ್ಟಿಕ್ ಲೆವೆಲ್ ಕಾರ್ಯಕ್ರಮದಲ್ಲಿ 500ಕ್ಕೂ ಹೆಚ್ಚು ಮಕ್ಕಳು ಈ ಒಂದು ಪ್ಲಡ್ಜ್ ಸ್ವೀಕಾರ ಮಾಡಿದರು. ಮತ್ತು ಹಳ್ಳಿಗಳಲ್ಲಿ 9 ಹಳ್ಳಿಗಳಲ್ಲಿ 985 ಜನರು, ಅಂದರೆ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಮತ್ತು ಮಕ್ಕಳು ಮತ್ತು ಮಹಿಳೆಯರು, ತಾಯಂದಿರು ಈ ಒಂದು ಪ್ಲಡ್ಜಲ್ಲಿ ಭಾಗವಹಿಸಿ ಈ ಯಾವುದೇ ಕಾರಣಕ್ಕೂ ಕೂಡ 18 ವರ್ಷದ ಒಳಗಿನ ಹೆಣ್ಣು ಮಗುವಿಗೆ ಮದುವೆ ಮಾಡುವುದಿಲ್ಲ ಮತ್ತು ಅಂಥ ಪ್ರಕರಣಗಳು ಕಂಡು ಬಂದರೆ ಮೇಲಾಧಿಕಾರಿಗಳು ತಿಳಿಸುವುದಾಗಿ ಈ ಒಂದು ಪ್ರತಿಜ್ಞೆಯನ್ನು ಮಾಡಿದರು. ಧನ್ಯವಾದ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಆನಂದ್ ರಾಜ್ ಅಂತೇಳಿ, ಮಾರ್ಗದರ್ಶಿ ಸಂಸ್ಥೆ ಕಲಬುರಗಿ.